Hi kids, welcome to learning. ಇವತ್ತು ಮತ್ತಷ್ಟು ನಾವು ಕನ್ನಡದಲ್ಲಿ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಹಾಗೆ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣವಾ? ಬನ್ನಿ ನೋಡೋಣ. ಮೊದಲನೇದಾಗಿ ಸಾಹಿತ್ಯಾವಲೋಕನ. ಸ ಇಲ್ಲಿ ಸ, ಹಿ ತಾ ಇಲ್ಲಿ ತಾ ಬರೆದು ಯಾವತ್ತಕ್ಷರ, ಹಾಗೆ ವ ಲೋ ಕ ನ, ಸಾಹಿತ್ಯಾವಲೋಕನ. ಇದನ್ನು ಇಂಗ್ಲಿಷ್ ಲೆಟರ್ಸ್ಲಿ S A ಸ, H I ಹಿ ತ್ಯ, T Y A V A ವ, L O low, K A ಕ, ಹಾಗೆ N A ನ, ಸಾಹಿತ್ಯಾವಲೋಕನ. ನೆಕ್ಸ್ಟ್ ಎರಡನೇದು ವಚನ ಧರ್ಮ ಸಾರ. ವ ಚ ನ ಧ, ಮಹಾಪ್ರಾಣ ಧ ಬರಿಬೇಕು. ಧರ್ಮ ಮಾ ಬರೆದು ಆಮೇಲೆ ಅರ್ಕಾವತ್ತು. ನೆಕ್ಸ್ಟ್ ಸಾರ, ಸಾನ ಎಳೆದು ಹೇಳಿರೋದ್ರಿಂದ ಸಾನ ಎಳಗಿಸ್ಬೇಕು, ಹಾಗೆ ರ. ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ವಿ ಎ ವ, ಚಾಗೆ ಯಾವ್ದ್ಯಾವುದು C H A, very good, N A ನ ಧ, D H A ಧರ್ಮ, ಫಸ್ಟು ಆರ್ ಆಮೇಲೆ M A, S A ಸ, ಹಾಗೆ ಆರ್ ಎ ರ, ವಚನ ಧರ್ಮ ಸಾರ. ನೆಕ್ಸ್ಟ್ ಥರ್ಡ್ ಒನ್ ರಾಮಧಾನ್ಯ ಚರಿತೆ. ರಾಮ ಧ ಮಹಾಪ್ರಾಣ ಧ ನಾ ಬರೆದು ಯಾವತ್ತಕ್ಷರ, ರಾಮಧಾನ್ಯ ಆಯಿತು. ನೆಕ್ಸ್ಟ್ ಚರಿತೆ, ಚ ರಾಗುಡಿಸುರಿ ತೆ. ಇಂಗ್ಲೀಷ್ ಲೆಟರ್ಸ್ಲಿ ಆರ್ ಎ ರ, ಎಮ್ ಎ ಮ, ಡಿ ಎಚ್ ಎ ಧ, ನ್ಯ, ಎನ್ ವೈ ಎ ಬರೆದ್ರೆ ನ್ಯಾ ಆಗುತ್ತೆ. ಹಾಗೆ ಚಾಗೆ C H A R I ರಿ, ಟಿ ಇ ತೆ, ರಾಮಧಾನ್ಯ ಚರಿತೆ. ನೆಕ್ಸ್ಟ್ ಫೋರ್ತ್ ಒನ್ ಬ್ರಹ್ಮಹತ್ಯಾ ದೋಷ. ಬ್ರ ನೆಕ್ಸ್ಟು ಹ, ಬ್ರಹ್ಮ ಹತ್ಯ, ಹ ಇಲ್ಲಿ ಆ ಬರಿಬಾರ್ದು, ಹಾನೇ ಬರಿಬೇಕು. ತಾ ಇಲ್ಲಿ ತಾ, ಯಾವತ್ತಕ್ಷರ, ದೋಷ, ದೋ ಶ.
BRAHMA Brahma, ಹತ್ಯ HATYA, ದೋಷ DO, ಶಾಗೆ SHA, ಬ್ರಹ್ಮಹತ್ಯ ದೋಷ. ನೆಕ್ಸ್ಟ್ ಫಿಫ್ತ್ ಒನ್ ಶತ್ರುಘ್ನ. ಶ ತಾಕೊಂಬುತು ರಾವತ್ತಕ್ಷರ, ಘ ಬರ್ದು ಮಹಾಪ್ರಾಣ ಘ ಬರ್ದು ನಾ ಒತ್ತಕ್ಷರ. ಶತ್ರುಘ್ನ. SHA ಶ, ತೃ TRU ಘ್ನ, ಮಹಾಪ್ರಾಣ ಘ ಆಗಿರೋದ್ರಿಂದ ಎಚ್ನ ಯೂಸ್ ಮಾಡಬೇಕು. GHNA Shatrughna. Next sixth one Yagnashva. ಯ ಜ್ಞ ಶ್ವ, ಶ ಬರೆದು ವಾ ಒತ್ತಕ್ಷರ. YA ಯ GHNA ಯಜ್ಞ, ಶ್ವ SHVA ಶ್ವ, ಯಜ್ಞಾಶ್ವ. ನೆಕ್ಸ್ಟ್ ಸೆವೆಂತ್ ಒನ್ ತನ್ನಿಚ್ಛಾನುಸಾರ. ತ ನಾಗುಡಿಸುನಿ ನಾ ಒತ್ತಕ್ಷರ, ಛ ಛ ಇಲ್ಲಿ ಛ ಬರೆದು ಮಹಾಪ್ರಾಣ ಛ ಒತ್ತಕ್ಷರ ಕೊಡಬೇಕು. ನಾ ಕೊಂಬುನು ಸಾ ಇಲ್ಲಿ ಸ ರ. ಸೊ ತಾಗೆ TA ಒತ್ತಕ್ಷರದಿಂದ ಡಬಲ್ N ಬರಿಬೇಕು. ಹಾಗೆ I ಛ, ಇಲ್ಲೂ ಕೂಡ ಛ ಒತ್ತಕ್ಷರ ಇರೋದ್ರಿಂದ CH CH ಅಂತ ಎರಡು ಸರಿ ಬರಿಬೇಕು. ತನ್ನಿಚ್ಛ ನು ಸಾರ, ಎನ್ ನುಗೆ NU, ಸಾ SA, ರ RA. Next ಎಂಟನೇದು ಮೃಷ್ಟಾನ್ನ. ಮಾ ಬರೆದು ಒಟ್ರು ಸುಳ್ಳಿ ಬರೆದು ಶಾಗೆ ಟಾ ಒತ್ತಕ್ಷರ ಕೊಡಬೇಕು. ಹಾಗೆ ನೆಕ್ಸ್ಟ್ ನಾ, ನಾಗೆ ನಾ ಒತ್ತಕ್ಷರ. MRU ಮೃ, ಷ್ಟ SHTA ಷ್ಟ, ನ ಡಬಲ್ NA ಮೃಷ್ಟಾನ್ನ. ಇವಿಷ್ಟು ಇವತ್ತಿನ ಕನ್ನಡದ ಕಠಿಣ ಪದಗಳು. ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಬಾಯ್.